ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಮೀಶೋದಲ್ಲಿ ಯಾವಾಗವಾಗ ಯಾವುದಾದ್ರೂ ಬಟ್ಟೆನ ಬುಕ್ ಮಾಡ್ತಾ ಇರ್ತೀನಿ. ಹಾಗೆ ಕೆಲವು ಬ್ಲೌಸಸ್ಸು ಮತ್ತು ಸ್ಯಾರಿನ ಬುಕ್ ಮಾಡಿದ್ದೆ, ಅದನ್ನು ತೋರಿಸೋಣ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಯಾವುದು ಇಷ್ಟ ಆಯಿತು ನೋಡಿಬಿಟ್ಟು ಪೂರ್ತಿ ವಿಡಿಯೋ ನೋಡಿ, ಯಾವುದು ಇಷ್ಟ ಆಯಿತು ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈಗ ನೋಡೋಣ. ನೋಡಿ, ಇದು ನಾನು ಮೀಶೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿರ್ತಕ್ಕಂಥ ಬ್ಲೌಸು. ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. ಕಲರ್ ಸಹ ಹೋಗಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆ. ಯಾವುದೇ ಸ್ಯಾರಿಗಾದರೂ ಹಾಕ್ಕೋಬೋದು. ನನಗೆ ಡೈಲಿ ಯೂಸ್ಗೆ ಬ್ಲೌಸ್ ಬೇಕೇ ಬೇಕು, ಹಾಗಾಗಿ ಇದನ್ನೊಂದು ಬುಕ್ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ. ಇದು ಸಹ ಬುಕ್ ಮಾಡಿ ತರಿಸ್ಕೊಂಡಿದ್ದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಇದೆ, ಕಾಲರ್ ಬಂದಿದೆ, ಬ್ಯಾಕ್ ಬಂದು ಈ ಥರ ಇದೆ. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಬಟ್ಟೆ ಕಲರ್ ಯಾವುದು ಸಹ ಏನೂ ಕಲರ್ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಹೇಗಿದೆ ಬ್ಲೌಸು? ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ. ಇದು ಒಂದು ನನ್ನ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನೊಂದು ಬುಕ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ನೋಡಿ, ಸ್ಲೀವ್ ಎಲ್ಲ. ಇದು ನೀರಿಗೆ ಹಾಕಿದ್ದೀನಿ ಹಾಕ್ಕೊಂಡು, ಬಟ್ ಇದು ಯಾವುದು ಸಹ ಹೋಗಿಲ್ಲ ಪ್ರಿಂಟು. ಆಮೇಲೆ ಹೋಗುತ್ತೋ ಹೆಂಗೋ ಗೊತ್ತಿಲ್ಲ, ಬಟ್ ಹೋದರೆ ಏನು ಪರವಾಗಿಲ್ಲ, ಕಲರು ಮರೂನ್ ಕಲರ್ ಹಾಗೆ ಉಳಿಯುತ್ತೆ ಅಲ್ವಾ. ಸೊ ನನಗೆ ತುಂಬ ಇಷ್ಟ ಆಯಿತು ಇದೊಂದು ಬ್ಲೌಸು. ನಿಮಗೆ ಲೈಕ್ ಆಯಿತಾ? ನೋಡಿ, ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಇನ್ನೊಂದು ನೋಡೋಣ. ನೋಡಿ, ಇದು ಒಂದು ಸಹ ಬುಕ್ ಮಾಡಿರೋದೆ. ಇದನ್ನು ಯೂಸ್ ಮಾಡಿಲ್ಲ. ನೀವು ಹೇಗಿದೆ? ನನಗಂತೂ ತುಂಬ ಇಷ್ಟ ಆಯಿತು. ಕಾಟನ್ ಇದು ಕ್ಲಾತ್ ಬಂದು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಸೊ ಹಾಗಾಗಿ ಬುಕ್ ಮಾಡಿದೆ. ಹೇಗಿದೆ? ಹಿಂದೆ ಡೀಪ್ ಇಲ್ಲ, ಬಿಸಿಲಿಗೆಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಿಸಿಲಿಗೆ ಯಾವಾಗಲೂ ಅಷ್ಟೇ, ಯಾವಾಗಲಾದರೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಮುಂದೆ ಹುಕ್ಕೆಲ್ಲ ಇದೆ. ಹೇಗಿದೆ ಕಲರ್, ಹೇಗಿದೆ ಡಿಸೈನ್, ಹೇಗಿದೆ? ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಇನ್ನೊಂದು ನೋಡೋಣ. ಇದು ಒಂದು ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು. ನಂದು ಗ್ರೀನ್ ಸ್ಯಾರಿದೊಂದು ಬ್ಲೌಸು ಓಲ್ಡ್ ಆಗಿತ್ತು, ಮತ್ತು ಸ್ಯಾರಿ ಚೆನ್ನಾಗಿದೆ, ಬ್ಲೌಸು ಹೋಗಿತ್ತು, ಹಾಗಾಗಿ ಅದು ಅಡ್ಜಸ್ಟ್ ಆಗುತ್ತೆ ಅಂತ ತರಿಸ್ಕೊಂಡೆ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ನನಗೆ ಚೆನ್ನಾಗಿದೆ. ನೀವು ಯಾರಾದರೂ ಈ ಥರ ಬುಕ್ ಮಾಡಿ ಬ್ಲೌಸಸ್ನ ತರಿಸ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ನೋಡೋಣ. ಇದು ಇನ್ನೊಂದು ನಾನು ಇದು ಎಲ್ಲ ಹಾಕಿರೋದೊಂದು ಸರಿ ವಿಡಿಯೋ ಮಾಡಿ ಹಾಕ್ತೀನಿ, ಫೋಟೋಸ್ ಅಥವಾ ವೀಡಿಯೋಸ್ ಹಾಕ್ತೀನಿ ಹಾಕ್ಕೊಂಡ್ಮೇಲೆ. ಬಟ್ ಇವಾಗ ಸುಮ್ಮನೆ ಜಸ್ಟ್ ತೋರಿಸೋಣ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದೆ. ನನಗೆ ತುಂಬ ಇಷ್ಟ ಆಯಿತು, ಇದೊಂಥರ ಕ್ಲಾತ್ ಚೆನ್ನಾಗಿದೆ, ಹಾಗಾಗಿ ಇದನ್ನು ಬುಕ್ ಮಾಡಿದ್ದೆ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಯಾವುದಕ್ಕಾದರೂ ಹಾಕೋಬೋದು, ಯಾವ ಸ್ಯಾರಿಗಾದರೂ ಹಾಕೋಬೋದು. Orange, yellow, brown, light brown, ಯಾವ ಸ್ಯಾರಿಗಾದರೂ ಹಾಕೋಬೋದು ಬ್ಲೌಸ್ನ. ಚೆನ್ನಾಗಿದೆ ಅಲ್ಲ? ಹಾಕ್ಕೊಂಡ್ಮೇಲೆ ಇವೆಲ್ಲ ಬ್ಲೌಸು ಹಾಕ್ಕೊಂಡಾಗ ಒಂದೊಂದು ಕೆಲವೊಂದು ಫೋಟೋಸ್ ಇದೆ, ಕೆಲವೊಂದಿಲ್ಲ, ಇವೆಲ್ಲ ಹಾಕ್ಕೊಂಡಿಲ್ಲ, ಹಾಗಾಗಿ ಇದು ಯಾವುದೂ ಇಲ್ಲ, ಹಾಗಾಗಿ ಫೋಟೋಸ್ ಹಾಕಿಲ್ಲ. ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೇನೆ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಹಾಗೆ ನಾನು ಈ ಸ್ಯಾರಿಯನ್ನು ಸಹ ಮೀಶೋದಲ್ಲಿ ಬುಕ್ ಮಾಡಿದ್ದೆ. ನನಗೆ ಬ್ಲೂ ಕಲರ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಬುಕ್ ಮಾಡಿದ್ದೆ. ಇನ್ನು ನಾನು ಬ್ಲೌಸೇನು ಸ್ಟಿಚ್ ಮಾಡಿಸಿಲ್ಲ. ಸ್ಯಾರಿ ಹೇಗಿದೆ? ಚೆನ್ನಾಗಿದೆ ಅಲ್ಲ? ನನಗಂತೂ ಬ್ಲೂ ಕಲರ್ ತುಂಬಾ ಇಷ್ಟ, ಹಾಗಾಗಿ ಬುಕ್ ಮಾಡಿದ್ದೆ. ಇನ್ನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ, ನೋಡಿದ್ರೆ ಗೊತ್ತಾಗ್ತಿದೆ. ಕಲರ್ ಅಂತೂ ಮಸ್ತಿದೆ. ಬ್ಲೂ ಕಲರ್ ನನಗೆ ತುಂಬ ಇಷ್ಟ. ನಿಮಗೆ ಯಾವ ಕಲರ್ ಇಷ್ಟ? ಇದು ಸಹ ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ಇದು ಒಂದು ಮೂರ್ನಾಲ್ಕು ವರ್ಷ ಆಯಿತು ಅನಿಸುತ್ತೆ. ಡೈಲಿ ಯೂಸ್ ಮಾಡ್ತೇನೆ ಸ್ಕೂಲ್ಗೆ. ತುಂಬ ಚೆನ್ನಾಗಿದೆ. ಒಂದು ಕಲರ್ ಹೋಗಿಲ್ಲ, ಒಂದು ಐರನ್ ಮಾಡೋಂಗಿಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿದೆ ಸ್ಯಾರಿ. ನನಗಂತೂ ಲೈಕ್ ಆಯಿತು. ನೋಡಿ, ನನಗೆ ಬ್ಲೂ ಅಂದರೆ ಇಷ್ಟ ಅಂತ ಇದನ್ನು ಸಹ ಸ್ವಲ್ಪ ಅದೇ ಇದು ಡಬಲ್ ಶೇಡ್ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ರೇಟ್ ಅಂತೂ ತುಂಬಾ ಕಡಿಮೆ, ಈಗಲೂ ಸಹ ಸಿಗುತ್ತೆ ಮೀಶೋದಲ್ಲಿ. ನೀವು ಬೇಕಿದ್ದರೆ ಬುಕ್ ಮಾಡ್ಕೋಬೋದು. ಹೇಗಿದೆ ಸ್ಯಾರಿ? ನೀರಿಗೆಲ್ಲ ಹಾಕಿದ್ದೀನಿ, ತುಂಬ ಸರಿ ಉಟ್ಟಿದ್ದೀನಿ, ಆದರೂ ಸಹ ತುಂಬ ಚೆನ್ನಾಗಿದೆ. ಉಟ್ಕೊಂಡಾಗ ಏನು ಇರಿಟೇಷನ್ ಆಗಲ್ಲ, ತುಂಬ ಲೈಟ್ ವೆಯ್ಟ್ ಆಗಿದೆ, ಚೆನ್ನಾಗಿದೆ. ಹೇಗಿತ್ತು ನನ್ನ ಮೀಶೋ ಕಲೆಕ್ಷನ್ಸು? ಇಷ್ಟ ಆಯಿತಾ? ಯಾವ್ದು ಇಷ್ಟ ಆಯಿತು? ಬ್ಲೌಸು, ಸ್ಯಾರಿ ಇಷ್ಟ ಆದರೆ ಕೊಡಿಸ್ತೀರಾ ಅಂತ ಹೇಳ್ಬೋದು, ಕೊಡಿಸಲ್ಲ. ಬಟ್ ಯಾವ್ದು ಇಷ್ಟ ಆಯಿತು, ಆ ಲೈಕ್ ಆಯಿತು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಯಾವ್ದು ಲೈಕ್ ಆಯಿತು ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.